ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಒಳ್ಳೆ ಉಪಯುಕ್ತವಾದ ಮಾಹಿತಿಯೊಂದಿಗೆ ಬಂದಿದ್ದೀನಿ. ಒಂದು ಫ್ಲಿಪ್ಕಾರ್ಟಲ್ಲಿ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ, ಒಂದು ಒಳ್ಳೆ ಆಫರಲ್ಲಿ ಇತ್ತು. ಹಾಗಾಗಿ ತುಂಬ ಯೂಸ್ಫುಲ್ ಆಗುವಂಥ ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಏನಂತಂದರೆ ವ್ಯಾಕ್ಯೂಮ್ ಕ್ಲೀನರು. ಒಂದು ಆರು ಸಾವಿರದ ಮುನ್ನೂರು ರೂಪಾಯಿಗೆ, ಒಂದು ಹತ್ತು ಸಾವಿರ ರೂಪಾಯಿ ಇರುವಂಥ ಒಂದು ಪ್ರಾಡಕ್ಟು ಆಫರಲ್ಲಿ ಆರು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಪ್ರಾಡಕ್ಟು ಸಿಕ್ತು ನನಗೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಜೊತೆಗೆ ಮನೆಗಳಲ್ಲಿ ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ ಇದು. ಒಳ್ಳೆ ಆಫರಲ್ಲಿರೋದ್ರಿಂದ ಎಲ್ಲರೂ ಬೈ ಮಾಡ್ಬೋದು ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಸಣ್ಣ ಪುಟ್ಟ ಡಸ್ಟು ಕೂಡ ಎಲ್ಲನೂ ಕ್ಲೀನ್ ಮಾಡ್ಕೋಬೋದು, ಹಾಸಿಗೆ ಮೇಲೆ, ಸಂದಿಗೊಂದಿಗಳಲ್ಲೆಲ್ಲ. ಈಗಂತೂ ಕೆಲಸದವರೇ ಸಿಗ್ತಾಯಿಲ್ಲ ಮನೆಗಳಲ್ಲಿ, ಮನೆ ಕೆಲಸಕ್ಕೆ ತುಂಬ ಅದೇ ಸಮಸ್ಯೆ, ದೊಡ್ಡ ಸಮಸ್ಯೆ ಆಗಿದೆ. ಈ ನಮ್ಮಂಥ ಹೊರಗಡೆ ಹೋಗಿ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಆಫೀಸಲ್ಲೆಲ್ಲ ಕೆಲಸ ಮಾಡೋರಿಗೆ ಇದೊಂದು, ಹಂಗಾಗಿ ಆಫೀಸ್ಗೆ ಹೋಗಿ ಕೆಲಸ ಮಾಡೋರಿಗೆ, ಈ ಹೊರಗಡೆ ಹೋಗಿ ಕೆಲಸ ಮಾಡೋ ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಮಕ್ಕಳು ಕೂಡ ಇದನ್ನು ಯೂಸ್ ಮಾಡ್ಬೋದು ಮನೇಲಿ. ಮಕ್ಕಳೇ ವ್ಯಾಕ್ಯೂಮ್ ಮಾಡಿ ಡಸ್ಟೆಲ್ಲ ತೆಗೆದು ಕ್ಲೀನ್ ಮಾಡ್ಬೋದು. ಆಮೇಲೆ ಬೇಕಾದರೆ ನಾವು ನೆಲಗಿಲ್ಲ ಒರೆಸ್ಕೋಬೋದು. ಆ ಥರ ಒಂದು ಪ್ರಾಡಕ್ಟ್ ಇದು, ತುಂಬ ಚೆನ್ನಾಗಿದೆ. ಮತ್ತು ಆಫರಲ್ಲೂ ಬಂದಿರೋದ್ರಿಂದ ತುಂಬ ವರ್ತ್ ಅನ್ನಿಸ್ತು. ನಾನು ಹೊರಗಡೆ ಎಲ್ಲ ವಿಚಾರಿಸಿದ್ದೆ, ಆರು ಸಾವಿರದ ಮುನ್ನೂರು ರೂಪಾಯಿಗೆ ಇದು ವರ್ತ್ ಅಂತ ಅನ್ನಿಸ್ತು. ಮತ್ತು ನಿಮಗೆ ಫ್ಲಿಪ್ಕಾರ್ಟಲ್ಲೂ ಕೂಡ ಫೈವ್ ಸ್ಟಾರ್ಸ್ ರೇಟಿಂಗ್ ಇದೆ. ತುಂಬ ಅಂದರೆ ತುಂಬ ಸೇಲ್ಸ್ ಆಗಿದೆ, ಒಳ್ಳೆ ರೇಟಿಂಗ್ಸ್ ಇದೆ, ಒಳ್ಳೆ ಪ್ರಾಡಕ್ಟು ತೊಗೊಳ್ಳಿ ನೀವು, ಯೂಸ್ ಮಾಡಿ. ನನಗಂತೂ ತುಂಬ ಯೂಸ್ ಆಗಿದೆ. ತೋರಿಸ್ತೀನಿ ಅದನ್ನು ನಾನು ಇವಾಗ ಹೇಗಿದೆ ಅಂತ. ನೋಡಿ, ಇದು ಇಷ್ಟು ದೊಡ್ಡ ಬಾಕ್ಸಲ್ಲಿ ಬಂದಿದೆ, ಅಗಾರೋ ಕಂಪ್ನಿಯವ್ರದ್ದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು. ಎಲ್ಲ ಥರ ಇದನ್ನು ಕೊಟ್ಟಿದ್ದಾರೆ, ಅಸೆಸರೀಸು ಕೊಟ್ಟಿದ್ದಾರೆ. ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಇಲ್ಲೇ ಕೊಟ್ಟಿದ್ದಾರೆ ಅಗಾರೋ ಕಂಪ್ನಿಯವ್ರದ್ದು. ತೌಸಂಡ್ ಸಿಕ್ಸ್ ಹಂಡ್ರೆಡ್ ವ್ಯಾಟ್ಸ್ದು ಬಂದಿದೆ ಇದು. ವೆಟ್ ಡ್ರೈ ಇದೆ, ವೆಟ್ ಇದೆ, ಬ್ಲೋ ಇದೆ, ಮೂರು ಪ್ರಾಡಕ್ಟ್ ಇದ್ರೊಳಗಡೆ ಇದೆ. ಇಷ್ಟು ಪ್ರಾಡಕ್ಟ್ಸ್ ಬಂದಿದೆ. ಒಂದು ಡ್ರಮ್ ಕೊಟ್ಟಿದ್ದಾರೆ, ಒಂದು ಹಾಸಿಗೆ ಮೇಲೆಲ್ಲ ಸೋಫಾ ಮೇಲೆಲ್ಲ ಕ್ಲೀನ್ ಮಾಡೋಂಥದ್ದು ಒಂದು ಬ್ರಷ್ ಥರದ್ದು ಇದೆ. ಜೊತೆಗೆ ಇದು ಮೂಲೆಗಳಲ್ಲಿ, ಇವು ತುಂಬ ಲಾಂಗ್ ಮೂಲೆಗಳಿರುತ್ತಲ್ಲ ಅಂಥ ಕಡೆಗೆ ಇದನ್ನು ಯೂಸ್ ಮಾಡ್ಕೋಬೋದು. ಇದು ಡಸ್ಟ್ಗೆ ಇದೊಂದು ಕೊಟ್ಟಿದ್ದಾರೆ, ಡಸ್ಟ್ ತೆಗಿಯೋಕ್ಕೆ. ಇದು ವಾಟರ್ ಡ್ರೈ ಇದು ಕೊಟ್ಟಿದ್ದಾರೆ, ವಾಟರ್ ತೆಗೆಯೋಂಥದ್ದು. ಜೊತೆಗೆ ಇದೊಂದು ಸ್ಟಿಕ್, ಎಷ್ಟು ಉದ್ದ ಬೇಕಾದರೂ ಇಷ್ಟು ಮಾಡ್ಕೋಬೋದು, ಮಾಡಿಕೊಂಡು ಇದಕ್ಕೆ ಕನೆಕ್ಟ್ ಮಾಡ್ಕೋಬೋದು. ಇಷ್ಟು ದೊಡ್ಡದಿದೆ, ಈ ಥರ ಈ ಥರ ಬಂದಿದೆ ಇದು. ಜೊತೆಗೆ ನೋಡಿ, ಹೀಗೆ ಕನೆಕ್ಟ್ ಮಾಡಿಕೊಂಡು ಇದಕ್ಕೆ ಇಷ್ಟು ಬರುತ್ತೆ, ಈ ಥರ ಇದೆ. ನಾನು ಸಾಮಾನ್ಯ ಜಾಸ್ತಿ ಡಸ್ಟ್ ಎಲ್ಲ ಕ್ಲೀನ್ ಮಾಡೋಕ್ಕೆ ನನ್ನ ಮಗನೇ ಕ್ಲೀನ್ ಮಾಡ್ತಾನೆ ಮನೆಯಲ್ಲಿ. ಆಲ್ಮೋಸ್ಟು ಡೇ ಬೈ ಡೇ ಇದರಲ್ಲೇ ಈಗ ವ್ಯಾಕ್ಯೂಮ್ ಕ್ಲೀನು ಮಾಡ್ತಾಯಿದ್ದೀವಿ. ಕಸ ಗುಡಿಸ್ತಾನೆ ಎಲ್ಲ ಇದರಲ್ಲಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೆಲ ಒರೆಸ್ಕೋತೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ತುಂಬ ಖುಷಿ ಆಯಿತು ನನಗೆ. ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರೋದ್ರಿಂದ ಕಸ ಗುಡ್ಸೋಕ್ಕೆಲ್ಲ ತುಂಬ ಕಷ್ಟ ನನಗೆ. ಇದು ನನಗಂತೂ ತುಂಬ ಯೂಸ್ ಆಗಿದೆ, ವರ್ತ್ ಅನ್ನಿಸ್ತು ನನಗೆ ತಗೊಂಡಾಗ. ತುಂಬ ಖುಷಿ ಇದೆ, ಆರಾಮಾಗಿ ಬೈ ಮಾಡ್ಬೋದು, ಯಾರು ಬೇಕಾದ್ರೂ ತೊಗೊಳ್ಳಿ. Six thousand three hundred rupees ಆಗುತ್ತೆ. ಫ್ಲಿಪ್ಕಾರ್ಟಲ್ಲಿದೆ. ನೀವು ಅಗಾರ ಕಂಪ್ನಿದು ವ್ಯಾಕ್ಯೂಮ್ ಕ್ಲೀನರ್ ಅಂತ ಸರ್ಚ್ ಮಾಡಿದ್ರೆ ಇದು ಬರುತ್ತೆ. ಇದರಲ್ಲಿ ಕಲರ್ಸ್ ಇದೆ, ಕಲರ್ ಆಪ್ಷನ್ಸ್ ಮೇಲೆ ನಿಮಗೆ ರೇಟ್ಸು ಡಿಪೆಂಡ್ ಆಗಿದೆ. ನೋಡಿ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ, ರೇಟ್ ವೈಸ್ ನೋಡ್ತೀರಾ, ಕಲರ್ ವೈಸ್ ನೋಡ್ತೀರಾ, ಅದು ನೋಡಿ ಬುಕ್ ಮಾಡ್ಕೊಳ್ಳಿ. ತುಂಬ ಯೂಸೇಜ್ ಅಂತೂ ಚೆನ್ನಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಅದ್ಭುತವಾದ ಪ್ರಾಡಕ್ಟ್ನ ನಿಮಗೆ ತೋರಿಸಿದ್ದೀನಿ. ಯಾಕಂದರೆ ನಾನು ಯೂಸ್ ಮಾಡ್ತಾಯಿದ್ದೀನಿ ಮನೆಯಲ್ಲಿ, ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನನಗೆ ಏಯ್ಟ್ ಇಯರ್ಸ್ ಆಯಿತು ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿ. ನನಗೆ ಕಸ ಗುಡ್ಸೋಕ್ಕೆಲ್ಲ ಆಗೋದೇ ಇಲ್ಲ. ಕೆಲಸದಮ್ಮ ಬರ್ತಾಯಿದ್ಲು, ಈಗ ಬರ್ತಾಯಿಲ್ಲ ಅವಳು. ಒಂದು ಫೋರ್ ಮಂತ್ಸ್ ಆಯಿತು. ನಾನೇ ಎಲ್ಲ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಶಾಪ್ದು ಕೆಲಸ ಇದ್ದೇ ಇರುತ್ತೆ, ಸ್ಟಿಚಿಂಗ್ ಕೆಲಸ. ಹಂಗಾಗಿ ನನಗೆ ಏನೇನು ನನಗೆ ಈಸಿ ಆಗೋವಂಥದ್ದು ಏನೇನು ಪ್ರಾಡಕ್ಟ್ಸು ಬೇಕು ಅನಿಸುತ್ತೆ ಅದನ್ನು ಬೈ ಮಾಡಿಕೊಂಡು ನಾನು ನನ್ನ ಕೆಲಸನ ಈ ಥರ ಈಸಿ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಗುಡಿಸಿ ಒರೆಸೋದೇ ಒಂದು ಹೆಣ್ಮಕ್ಳಿಗೆ ಒಂದು ದೊಡ್ಡ ಚಾಲೆಂಜು ಕೆಲಸ ಪ್ರತಿ ದಿವಸ. ಯಾಕಂದರೆ ಮನೆಯೂ ಕ್ಲೀನಾಗಿ ಇಟ್ಕೋಬೇಕು, ಡಸ್ಟ್ ಇರಬಾರ್ದು, ಗಲೀಜಾಗಿ ಕಾಣಿಸ್ಬಾರ್ದು, ಮನೆ ಒಳಗಡೆ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿರಬೇಕು ಅಂತ ಅನಿಸುತ್ತೆ. ಇರಬೇಕು ಕೂಡ ಯಾವಾಗಲೂ ನನಗೆ ಮನೆ ಒಳಗಡೆ ಅದೊಂದು ಮನಸ್ಸಿಗೆ ಖುಷಿ, ಆನಂದ, ಮುದ ಕೊಡುತ್ತೆ. ಹಾಗಾಗಿ ಈ ಥರದ ಕೆಲವೊಂದು ಪ್ರಾಡಕ್ಟ್ಸ್ನ ನಾವು ತಗೊಳ್ಳೋದ್ರಿಂದ ನಮ್ಮ ಮನೆಯೂ ಕ್ಲೀನ್ ಇರುತ್ತೆ, ನಮ್ಮ ಟೈಮು ಸೇವ್ ಆಗುತ್ತೆ, ನಮಗೂ ಈಸಿ ಅನಿಸುತ್ತೆ. ಹಾಗಾಗಿ ಬೈ ಮಾಡಿ ನೀವು. ಈ ಥರ ಪ್ರಾಡಕ್ಟ್ಗಳ ಬಗ್ಗೆನೂ ವೀಡಿಯೋಸ್ನ ಹಾಕ್ತೀನಿ. ಈ ಥರ ಮನೆಗೆ ಅನುಕೂಲ ಆಗೋಂಥ ವೀಡಿಯೋಗಳನ್ನ, ಸಾರಿ, ಪ್ರಾಡಕ್ಟ್ಸ್ನ ಬೈ ಮಾಡಿದ್ರೆ ನನಗೂ ಅದು ಯೂಸ್ ಆಗಿ ಬೇರೆಯವ್ರಿಗೂ ಯೂಸ್ ಆಗುತ್ತೆ ಇದು ಅನ್ನೋ ಥರ ಇತ್ತು ಅಂತಂದರೆ ಆ ಥರ ಪ್ರಾಡಕ್ಟ್ಸ್ನ ನಾನು ಪರ್ಚೇಸ್ ಮಾಡಿ ನಿಮ್ಮೊಂದಿಗೆ ನಾನು ಅದನ್ನು ಎಕ್ಸ್ಪೀರಿಯೆನ್ಸ್ನ ಹಂಚ್ಕೋತೀನಿ. ಆಗ ನೀವು ಬೈ ಮಾಡೋಕ್ಕೆ ಒಂದು ಈಸಿ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. Thank you.